ಈ ವೀಕೆಂಡು ನನ್ನ ಫೇವ್ರೇಟ್ ಬೀಚಲ್ಲಿ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಫ್ಯಾಮಿಲಿ ಜೊತೆ ಬಂದಿದ್ದೀನಿ. ಜೂನಿಯರ್ ಎನ್ ಟಿ ಆರ್ ಅವ್ರದ್ದು ತೆಲುಗು ಮೂವಿ ಶೂಟಿಂಗ್ ಆಗ್ತಾ ಇದೆಯಂತೆ. ಈ ಕಲ್ಲು ಯಾವಾಗಲೂ ನೀರಿಂದನೇ ತುಂಬಿರ್ತಿತ್ತು. ಈ ಸತಿ ನೀರು ಸ್ವಲ್ಪ ಇಳ್ತಾ ಇರೋದ್ರಿಂದ ಹಿಂದೆ ಹೋಗ್ಬಿಟ್ಟಿದೆ ನೀರು. ಹಾಗಾಗಿ ಈ ಕ್ರಿಯೇಚರ್ ಎಲ್ಲ ಕಾಣಿಸ್ತಾ ಇದೆ, ಇದಕ್ಕೆಲ್ಲ ಜೀವ ಇದೆ. ಮಿನಿ ಯಾಣ ಅಂತಲೇ ಹೇಳ್ಬೋದು. ಅದೇ ಥರ ಒಂದು ಸ್ಪಾಟ್ ಕೂಡ ನಾನು ನೋಡಿದ್ದೀನಿ, ತೋರಿಸ್ತೀನಿ ನಿಮಗೆ. ನಾನು ಇಲ್ಲಿ ಇಂಡಿಯಾದಲ್ಲೇ ಇಲ್ಲ, ಯಾವುದೋ ಫಾರಿನ್ಗೆ ಹೋಗ್ಬಿಟ್ಟಿದ್ದೀನಿ ಅಂತ ಅಂದರೆ ಆ ಥರ ಫೀಲ್ ಕೊಡುತ್ತೆ. ಕರ್ನಾಟಕದ ಮಿನಿ ಶ್ರೀಲಂಕಾ ಅಂತಲೇ ಹೇಳ್ಬೋದು ಇದಕ್ಕೆ.
ಪ್ರಕ್ರಿಯೆ ನಡೆದು ಅದು ನೀರು ಬರುತ್ತೆ ಅಂತ ಅನ್ಸುತ್ತೆ. ಇದೊಂದು ವಿಸ್ಮಯನೇ. ಮುನ್ನೂರ ಅರವತ್ತೈದು ದಿನಗಳು ಬರುತ್ತಂತೆ. ಮಳೆಗಾಲ ಇರಲಿ, ಯಾವ ಕಾಲನೂ ಕೂಡ ನೋಡದೆ ಯಾವಾಗಲೂ ಕಂಟಿನ್ಯೂಸ್ ಆಗಿ ಸಿಹಿ ನೀರು ಬರುತ್ತೆ. ನನಗಂತೂ ತುಂಬ ಖುಷಿ ಆಯಿತು ಇವತ್ತು.
Hi, welcome back to my new journey channel. ನಾನು ನಿಮ್ಮ ಸ್ಫೂರ್ತಿ. ಈ ವೀಕೆಂಡು ನನ್ನ ಫೇವ್ರೇಟ್ ಬೀಚಲ್ಲಿ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಫ್ಯಾಮಿಲಿ ಜೊತೆ ಬಂದಿದ್ದೀನಿ. ಬರೋದು ಬಂದಿದ್ದೀನಿ, ಅದ್ರ ಜೊತೆಗೆ ನನಗೇನೇನು ಇಷ್ಟದ ತಿಂಡಿ ಇದೆಯೋ ಅದನ್ನೆಲ್ಲ ತೊಗೊಂಡು ಬಂದಿದ್ದೀನಿ. ಏನೇನು ತಂದಿದ್ದೀನಿ ಅಂತ ತೋರಿಸ್ತೀನಿ ಆಮೇಲೆ. ನಿಮಗೆಲ್ಲ ಒಂದು ಕ್ವಶನ್ ಬರ್ಬೋದು, ಹಿಂದ್ಗಡೆ ಯಾಕೆ ಬ್ಲರ್ ಮಾಡಿದ್ದೀನಿ ಅಂತ. ಯಾಕಂದರೆ ಅಲ್ಲಿ ಫಿಲ್ಮ್ ಶೂಟಿಂಗಿಗೆ ಸೆಟ್ ಹಾಕ್ಕೊಂಡಿದ್ದಾರೆ. ಫಿಲ್ಮ್ ಯಾವುದು ಅಂತ ಕೇಳಬೇಡಿ, ಆ್ಯಕ್ಟರ್ ಮಾತ್ರ ಗೊತ್ತು. ಜೂನಿಯರ್ ಎನ್ ಟಿ ಆರ್ ಅವ್ರದ್ದು ತೆಲುಗು ಮೂವಿ ಶೂಟಿಂಗ್ ಆಗ್ತಾ ಇದೆಯಂತೆ. ನಿಮಗೆಲ್ಲ ಸೆಟ್ ಏನು ಹಾಕಿರ್ಬೋದು ಅಂತ ಕುತೂಹಲ ಆಗೇ ಇರುತ್ತೆ. ಬಂದರ್ ಇರಬೇಕು, ಒಂದು ಫೈಟಿಂಗ್ ಸೀನೋ ಇಲ್ಲ ಸಾಂಗ್ ಸೀನ್ ಸಲುವಾಗಿ ಹಾಕೊಂಡಂಗೆ ಅನಿಸ್ತದೆ. ಆದರೂ ಫಸ್ಟ್ ಟೈಮ್ ನಾ ಹತ್ರದಿಂದ ನೋಡಿದ್ದು, ಅವರೇ ದೋಣಿನೆಲ್ಲ ರಿಯಲ್ ಆಗಿ ಮಾಡ್ಕೊಂಡಿದ್ದಾರೆ ದೊಡ್ಡ ದೊಡ್ಡದು. ನಾನು ಬೀಚಲ್ಲಿ ಹಾಗೆ ನೋಡ್ಕೊಂಡು ಹೋಗ್ತಾ ಇರುವಾಗ ಬೀಚಿನ ದಡದಲ್ಲಿ ಸುಮಾರು ಇಂತಹ ಜೀವಿಗಳು ಅಥವಾ ಪ್ಲ್ಯಾಂಟೋ ಗೊತ್ತಿಲ್ಲ, ಮುಳ್ಳಿನ ಆಕಾರ ಇದೆ, ಅದು ಬಿದ್ಕೊಂಡಿತ್ತು. ಇದಕ್ಕೆ ನಾನು ಕಡಲ ಮುಳ್ಳು ಅಂತ ಕರಿತೀನಿ. ನೋಡಲಿಕ್ಕೆ ಮುಳ್ಳು ಈ ಥರ ಇದೆಯಲ್ಲ ಅದಕ್ಕೆ. ಹಿಂದ್ಗಡೆ ಕಲ್ ಮೇಲೆ ವೈಟ್ ವೈಟ್ ಏನು ಡಾಟ್ ಕಾಣಿಸ್ತಾ ಇದೆಯೋ ಅದೆಲ್ಲ ಜೀವಿಗಳು. ಈ ಕಲ್ಲು ಯಾವಾಗಲೂ ನೀರಿಂದನೇ ತುಂಬಿರ್ತಿತ್ತು. ಈ ಸತಿ ನೀರು ಸ್ವಲ್ಪ ಇಳ್ತಾ ಇರೋದ್ರಿಂದ ಹಿಂದೆ ಹೋಗ್ಬಿಟ್ಟಿದೆ ನೀರು. ಹಾಗಾಗಿ ಈ ಕ್ರಿಯೇಚರ್ ಎಲ್ಲ ಕಾಣಿಸ್ತಾ ಇದೆ, ಇದಕ್ಕೆಲ್ಲ ಜೀವ ಇದೆ. ನನಗೆ ಈ ರಾಕ್ ಫಾರ್ಮೇಶನ್ ನೋಡಿದಾಗ ನೆನಪಾಗೋದೇ ಯಾಣ. ಯಾಣದಲ್ಲೂ ಇದೇ ಥರನೇ ಇದೆ, ಆದರೆ ಬೃಹತ್ ಆಕಾರದ ಕಲ್ಲುಗಳಿದ್ರೆ ಇಲ್ಲಿ ಸ್ವಲ್ಪ ಅದರದ್ದೇ ಸಣ್ಣ ಮಿನಿ ಯಾಣ ಅಂತಲೇ ಹೇಳ್ಬೋದು. ಅದೇ ಥರ ಒಂದು ಸ್ಪಾಟ್ ಕೂಡ ನಾನು ನೋಡಿದ್ದೀನಿ, ತೋರಿಸ್ತೀನಿ ನಿಮಗೆ.
ಏ ಮೀನ್ ಬಂದನ್ಸುತ್ತೆ ಯಾರಿಗೆ ಮೀನು ಹಿಂಗ್ ಹೋಗ್ಬೇಕು ನೋಡು, ಮೀನು ಹಾಕಿ ಹಾಕಿ ನೋಡು, ಸರಿ ನೋಡು ಬೇಕಾದ್ರೆ. ಬರ್ತದೆ.
ನಾನು ಕಲ್ ಮೇಲೆ ಹತ್ಕೊಂಡು ಬ್ಯಾಕ್ ಸೈಡ್ ವ್ಯೂ ಹೇಗಿದೆ ಅಂತ ತೋರಿಸ್ತಾ ಇದ್ದೀನಿ. ದೂರದಲ್ಲೊಂದು ಐಲ್ಯಾಂಡ್ ಕೂಡ ಕಾಣಿಸ್ತಾ ಇದೆ ನಿಮಗೆ, ಅದನ್ನ ಬಸ್ಲದುರ್ಗ ಅಂತ ಕರಿತೀವಿ. ನೀವು ಗಮನಿಸಿರ್ಬೋದು, ಹಿಂದ್ಗಡೆ ಒಬ್ರೊಬ್ರು ಜನ ಇಲ್ಲ, ಅಷ್ಟು ಖಾಲಿ ಖಾಲಿಯಾಗಿದೆ ಈ ಬೀಚು. ಅದಕ್ಕೆ ನನಗೆ ಈ ಬೀಚ್ ಅಂದರೆ ಎವರ್ ಫೇವ್ರೇಟ್. ಇನ್ನೊಂದು ಸ್ಪೆಷಲ್ ನನಗೆ ಫೀಲ್ ಆಗೋದೇನೆಂದರೆ, ನಾನು ಇಲ್ಲಿ ಇಂಡಿಯಾದಲ್ಲೇ ಇಲ್ಲ, ಯಾವುದೋ ಫಾರಿನ್ಗೆ ಹೋಗ್ಬಿಟ್ಟಿದ್ದೀನಿ ಅಂತ ಅಂದರೆ ಆ ಥರ ಫೀಲ್ ಕೊಡುತ್ತೆ. ಕರ್ನಾಟಕದ ಮಿನಿ ಶ್ರೀಲಂಕಾ ಅಂತಲೇ ಹೇಳ್ಬೋದು ಇದಕ್ಕೆ. ಈ ಬೀಚ್ ಸೌಂದರ್ಯನ ವರ್ಣಿಸೋಕ್ಕಂತೂ ನನ್ನ ಹತ್ರ ಸಾಧ್ಯ ಇಲ್ಲ, ನೀವೇ ಬಂದು ನೋಡಬೇಕಷ್ಟೆ. ನನಗೆ ಕುರ್ಕುರೆನಲ್ಲಿ ಪಾಪ್ಕಾರ್ನ್ ಇಷ್ಟ, ಅದೊಂದು ತಂದಿದ್ದೀನಿ. ಅದ್ರ ಜೊತೆ ಚಿಕ್ಕ ಇರುವಾಗ ನಾವು ಇಷ್ಟಪಟ್ಟು ತಿಂತಿರುವಂತಹ ಈ ಬೆಲ್ಲದಿಂದ ಕಟ್ಟಿರುವಂಥ ಲಡ್ಡು, ಆಮೇಲೆ ಎವರ್ ಫೇವ್ರೇಟು ಬನಾನಾ ಚಿಪ್ಸ್, ಅದ್ರ ಜೊತೆ ತುಂಬ ಬಿಸಿಲಿರೋದ್ರಿಂದ ಸ್ಪ್ರೈಟು ಇಷ್ಟು ತಂದಿದ್ದೀನಿ. ಇದನ್ನೆಲ್ಲ ಫ್ಯಾಮಿಲಿ ಜೊತೆ ಮಾತಾಡ್ತಾ ಹರಟೆ ಹೊಡ್ಕೊಂಡು ತಿಂದು ಖಾಲಿ ಮಾಡಿ ಆಮೇಲೆ ಬೀಚಲ್ಲಿ ಆಟ ಆಡಲಿಕ್ಕೆ ಹೋಗೋದು. ಇವತ್ತು ನೀರಲ್ಲಿ ಇಳಿಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದೀನಿ. ಇದನ್ನು ಯಾಣಕ್ಕೆ ಹೋಲಿಸಿದೆ ಯಾಕಂದರೆ ಇಲ್ಲಿ ನೋಡಿ ಎಷ್ಟು ದೊಡ್ಡ ಕಲ್ಲು ಬಂಡೆ ಬೀಳ್ದೇನೆ ಹಾಗೆ ನಿಂತ್ಕೊಂಡಿದೆ. ಇದ್ರ ಅಡಿಗೆ ಹೋಗಿ ಏನಿದೆ ಅಂತ ನೋಡ್ಕೊಂಡು ಬರೋಣ. ಅಬ್ಬಾ, ಎಷ್ಟು ಕೋಲ್ಡ್ ಇದೆ ಅಂದರೆ ಈ ಬಿಸಿಲಲ್ಲೂ ಇಲ್ಲಿ ಯಾವಾಗಲೂ ನೀರಿರುತ್ತಲ್ವ, ಅದಕ್ಕೆ ಸ್ವಲ್ಪ ತಂಪಗಿದೆ. ಆಮೇಲೆ ಇಲ್ಲಿ ಈ ಕಡೆ ಕಾಯಿ ಮತ್ತು ಏನೇನೋ ಸಮುದ್ರಕ್ಕೆ ಬಿಸಾಡಿದ್ದೆಲ್ಲ ಇಲ್ಲಿ ಬಂದು ಸಿಕ್ಕಾಕೊಬಿಟ್ಟಿದೆ.
ನನ್ನ ಹಿಂದ್ಗಡೆ ನಿಮ್ಗೆ ಗುಹೆ ಕಾಣ್ತಿದೆ, ಒಳಗಡೆ ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ. ನಿಧಾನಕ್ಕೆ ಹೋಗ್ಬೇಕು. ಇಲ್ಲಿ ಏನ್ ನೀರ್ ಕಾಣಿಸ್ತಾ ಇದೆ, ಇದು ಸಿಹಿ ನೀರು. ಸಮುದ್ರದಲ್ಲಿ ನಿಮ್ಗೆ ಸಿಹಿ ನೀರು ಸಿಗುತ್ತೆ. ನಾನ್ ಬೇಕಾದ್ರೆ ಟೇಸ್ಟ್ ಮಾಡಿ ಹೇಳು. ಇಲ್ಲಿ ನೋಡಿ ಏನ್ ನೀರ್ ತಗೊಂಡಿದ್ದೀನಿ. ಎಸ್, ಇದು ನಿಜವಾಗ್ಲೂ ಬಾವಿ ನೀರ್ ತರನೇ ಇದೆ. ತುಂಬಾ ಒಂಚೂರು ಒಂಚೂರು ಉಪ್ಪಿಲ್ಲ, full normal water, drinking water ಅಂತಾನೆ ಹೇಳ್ಬೋದು. ಅಲೆಯಿಂದ ಬಂದಿರುವಂತದ್ದು, ಹಾಗಾಗಿ ಇದು ಉಪ್ಪು ನೀರು. ಇಲ್ಲಿ ಬಂಡೆಗಳ ಮೇಲೆ ಏನ್ ನೀರ್ ಬರ್ತಾ ಇದೆ ಇದೆಲ್ಲ ಸಿಹಿ ನೀರು.
ಮೇಲ್ಗಡೆ ಓಪನ್.
ನಿಮ್ಗೆ ನಾನು ಆಗ ಗುಹೆ ಒಳಗಡೆ ಸಿಹಿ ನೀರ್ ಬರುತ್ತೆ ಅಂತ ಕಾಣಿಸ್ದೆ. ನೀವು ನೋಡಿದ್ರಿ, ನಾನೇನ್ ತುಂಬಾ ದೂರ ಇಲ್ಲ, ಸಮುದ್ರದ ಮುಂದೆನೆ ಕುತ್ಕೊಂಡಿದ್ದೀನಿ. ನಾನೆಲ್ಲರೂ ಹೇಳಿದ್ ಕೇಳಿದ್ದೆ ನಮ್ಮೂರಲ್ಲಿ ಈ ತರ ಆ ಈ ಒಂದು ಪ್ಲೇಸ್ ಅಲ್ಲಿ, ಇದು ರಾಮನ್ ಗಿಂಡಿ ಅಂತ ಕರಿತೀವಿ, ಈ ಪ್ಲೇಸ್ ಅಲ್ಲಿ ಮುನ್ನೂರ ಅರವತ್ತೈದ್ ದಿನನೂ ಸಿಹಿ ನೀರ್ ಬರುತ್ತೆ ಅಂತ. ಇಷ್ಟ ಹತ್ರದಲ್ಲಿ ನಾನ್ ಕೇಳಿದ್ದೆ, ನಂಬಿರ್ಲಿಲ್ಲ. ನೋಡ್ಕೊಂಡು ಹೋಗೋಣ ಅಂತ ಇವತ್ ಬಂದೆ. ನನ್ಗೆ ಆಶ್ಚರ್ಯ ಆಯ್ತು, ಈ ತರ ಇಷ್ಟು ಸಮುದ್ರ ಮುಂದ್ಗಡೆ ಸಿಹಿ ನೀರು ಸಿಗುತ್ತೆ ಅಂತ ಹೇಳಿದ್ರೆ ಅದು ಒಂದು ಆಶ್ಚರ್ಯ ಅಂತಾನೆ ಹೇಳ್ಬೋದು, ದೇವರ ಸೃಷ್ಟಿ. ನಾನೀಗ ಇನ್ನೊಂದ್ಸರಿ ಇದನ್ನ ಟೇಸ್ಟ್ ನೋಡ್ತೀನಿ. ಇಲ್ಲಿ ಏನ್ ನೀರಿದೆ ನೋಡಿ, ನನ್ ಕೈಲಿ ನೀರಿದೆ ಕಾಣಿಸ್ತಾ ಇದೆಯಲ್ಲ, ಇದನ್ನ ಟೇಸ್ಟ್ ಮಾಡಿ ನೋಡ್ತೀನಿ. ಸ್ವಲ್ಪನೂ ಒಗ್ರಿಲ್ಲ. ಒಂದೊಂದ್ ಏರಿಯಾದಲ್ಲಿ ನೀರು ಒಗ್ರಿರತ್ತೆ, ಇದು ಸ್ವಲ್ಪನೂ ಏನು ಟೇಸ್ಟ್ ಇಲ್ಲ, ಅಷ್ಟು ಚೆನ್ನಾಗಿದೆ ನೀರು. ಆರಾಮ್ ಒಂದ್ ಬಾಟಲ್ ತಂದ್ರೆ ತುಂಬಿಕೊಂಡು ಕುಡಿಬಹುದು ಅನ್ಸತ್ತೆ. ಈ ಗುಹೆಗಳ ಮಧ್ಯದಲ್ಲಿ ನೇಚರ್ ಅಲ್ಲೇ ಏನೋ ಒಂದು ಪ್ರಕ್ರಿಯೆ ನಡೆದು ಅದು ನೀರು ಬರುತ್ತೆ ಅಂತ ಅನ್ಸುತ್ತೆ. ಇದೊಂದು ವಿಸ್ಮಯನೇ.
ಮುನ್ನೂರ ಅರವತ್ತೈದು ದಿನಗಳು ಬರುತ್ತಂತೆ. ಮಳೆಗಾಲ ಇರ್ಲಿ, ಯಾವ ಕಾಲನೂ ಕೂಡ ನೋಡದೆ ಯಾವಾಗ್ಲೂ ಕಂಟಿನ್ಯೂಸ್ ಆಗಿ ಸಿಹಿ ನೀರು ಬರುತ್ತೆ. ನನ್ಗಂತೂ ತುಂಬಾ ಖುಷಿ ಆಯ್ತು ಇವತ್ತು ಇಲ್ಲಿ ಬಂದು. ನನ್ಗೆ ಈ ಬೀಚ್ ಅಂದ್ರೆ ಫೇವ್ರೇಟ್, ಆದ್ರೂ ಕೂಡ ನನ್ಗೆ ಗೊತ್ತಿರ್ಲಿಲ್ಲ. ಇವತ್ತು ಬಂದು ಲೈವ್ ಎಕ್ಸ್ಪೀರಿಯನ್ಸ್ ಮಾಡಿದೀನಿ. ನೀವು ಕೂಡ ಫ್ರೀ ಆದಾಗ ಒಮ್ಮೆ ಬನ್ನಿ ನಮ್ಮೂರಿಗೆ ಬಂದಾಗ.
ನಿಮಗೆ ನೋಡಲಿಕ್ಕೆ ಈ ರಾಕ್ಸ್ ಎಲ್ಲ ಆಗ ಚಿಕ್ಕ ಚಿಕ್ಕದಾಗಿ ಕಾಣಿಸಿರ್ಬೇಕು. ಈಗ ನಾನು ಪಕ್ಕದಲ್ಲಿ ನಿಂತ್ಕೊಂಡಾಗ ನಿಮ್ಗೆ ಗೊತ್ತಾಗಿರಬೇಕು ಎಷ್ಟೆಷ್ಟು ದೊಡ್ಡದಿದೆ ರಾಕ್ಸ್ ಎಲ್ಲ ಅಂಥೇಳಿ. ಮಿಕ್ಕಿದ ದಿನ ಎಲ್ಲ ಇಲ್ಲಿ ಫುಲ್ ನೀರಿಂದ ಕವರ್ ಆಗಿರ್ತಿತ್ತು. ಇವತ್ತೇ ಖಾಲಿ ಖಾಲಿ ಇದೆ, ಓಡಾಡಲಿಕ್ಕೆ ಫುಲ್ ಜಾಲಿ. ನೀವೀಗ ಇಲ್ಲೇನು ನೋಡ್ತಿದ್ರ, ಇದನ್ನು ನಾವು ಸಮುದ್ರದಿಂದ ಎತ್ಕೊಂಡು ಹೋಗಿ ಮನೆಗೆ ಹೋಗಿ ಕ್ಲೀನ್ ಮಾಡಿ ಫಿಶ್ ಟ್ಯಾಂಕಿಗೆ ಹಾಕಬೇಕು ಅಂತ ಪ್ಲ್ಯಾನ್ ಮಾಡಿಕೊಂಡು ತಗೊಂಡಿದ್ದೀವಿ. ಅಷ್ಟೊತ್ತಿಗೆ ಸಂಜೆ ಆಯಿತು. ನೀರಲ್ಲಿ ಕೂತ್ಕೊಂಡು ಎಂಜಾಯ್ ಮಾಡೋದೇ ಬೇರೆ. ಅದ್ರ ಬಿಟ್ಟು ಇನ್ನೊಂದು ಉಪಯೋಗ ಏನಿದೆ ಅಂದರೆ, ಸಮುದ್ರದ ನೀರು ಉಪ್ಪಾಗಿರೋದ್ರಿಂದ ಆ ನೀರನ್ನು ನಾವು ಮೈಗೆ ತಾಗಿಸೋದ್ರಿಂದ ನಮಗೆ ಯಾವುದೇ ಚರ್ಮ ರೋಗ ಬರಲ್ಲ, ತುರ್ಕೆ ಆ ಥರದ್ದು ಕೂಡ ಬರಲ್ಲ. ಅದಕ್ಕೆ ವರ್ಷಕ್ಕೆ ಒಮ್ಮೆನಾದರೂ ಸಮುದ್ರದ ನೀರನ್ನು ಮೈಗೆ ಫುಲ್ ತಾಗಿಸ್ಬೇಕು ಅಂತ. ಆದರೆ ನಿಮ್ಮ ನಿಮ್ಮ ತಲೆ ಕೂದಲು ಜವಾಬ್ದಾರಿ ನೀವೇ ತಗೋಬೇಕು. ಉಪ್ಪು ನೀರಲ್ಲಿ ಜಾಸ್ತಿ ಹೊತ್ತು ಕೂದಲು ನೆನೆಸಿದ್ರೆ ಆ ಕೂದಲು ಅಷ್ಟು ಚೆನ್ನಾಗಿ ಬೆಳೆಯಲ್ಲ, ಉದ್ರಕ್ಕೆ ಸ್ಟಾರ್ಟ್ ಆಗುತ್ತೆ. ನಿಮ್ಮೆಲ್ಲರಿಗೂ ನನ್ನ ಫೇವ್ರೇಟ್ ಬೀಚ್ನ ತೋರಿಸೋದ್ರ ಜೊತೆಗೆ ಅದರ ಸ್ಪೆಷಾಲಿಟಿನೂ ಹೇಳಿದ್ದೀನಿ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್.